ಹಾಯ್ ಎಲ್ರಿಗೂ, ನಾನು Ranjitha, welcome to my vlog. So ಇದು ಬಂದು ಯುಗಾದಿ ಹಬ್ಬದ ದಿನದ ವ್ಲಾಗು. ಸೊ ನಮ್ಮೂರಲ್ಲಿ ಯುಗಾದಿ ಹಬ್ಬನ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕೆಲವೊಂದು ಕ್ಲಿಪ್ಸ್ನ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಎಲ್ಲನೂ ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ರಂಗೋಲಿ ಹಾಕಿ ರಂಗೋಲಿಗೆಲ್ಲ ಕಲರ್ ಹಾಕಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಬಾಗಿಲಿಗೆ ತೋರಣ ಕಟ್ಕೊತಾ ಇದ್ರು. ಆಮೇಲೆ ಅವ್ರು ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಪೂಜೆ ಮಾಡಿಕೊಂಡು ಭಿಕ್ಷಾಟನೆಗೆ ಅಂತ ಹೋದರು. ಅಂದರೆ ನಮ್ಮ ಮನೇಲಿ ಜಾಗಟೆ ಬನವಾಸಿ ಇರೋದ್ರಿಂದ ಮುಂಚೆ ಎಲ್ಲ ಪ್ರತಿ ಶನಿವಾರನೂ ಪೂಜೆ ಮಾಡಿಬಿಟ್ಟು ಕಂಪಲ್ಸರಿ ಭಿಕ್ಷಾಟನೆ ಮಾಡ್ತಿದ್ರಂತೆ. ಬಟ್ ಇವಾಗ ಬರೀ ಅದನ್ನು ಯುಗಾದಿ ಹಬ್ಬದ ದಿನ ಮಾತ್ರ ಮೀಸಲು ಮಾಡ್ಕೊಂಡ್ಬಿಟ್ಟಿದ್ದಾರೆ, ಹೋಗೋದಿಲ್ಲ ಮುಂಚೆ ಥರ. ಹಿಂಗೆ ಅಲ್ವಾ, ನಾವೆಲ್ಲ ಫುಲ್ ಮಾಡ್ರನೈಸ್ ಆಗ್ತಾ ಆಗ್ತಾ ನಮ್ಮ ಹಿಂದಿನ ಆಚರಣೆಗಳೇನಿದ್ದಾವೆ ಅವನ್ನೆಲ್ಲ ಮರ್ತ್ಕೊಬಿಡ್ತಿದ್ವಿ. ಏನು ಮಾಡೋಕ್ಕಾಗಲ್ಲ. ಸೊ ನಮ್ಮ ಮನೆಯವ್ರು ಬಂದಮೇಲೆ ಅವ್ರಿಗೆ ಕಾಲು ತೊಳೆದ್ಬಿಟ್ಟು ಕಾಲಿಗೆ ಬಿದ್ದುಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಆಮೇಲೆ ಅವ್ರು ಒಳಗಡೆ ಬರ್ತಾರೆ. ಅದಾದಮೇಲೆ ನಾನು ರೆಡಿ ಆದೆ. ಸೊ ನಾನು ನಮ್ಮ ಯಜಮಾನ್ರು ಇಬ್ಬರು ದೇವಸ್ಥಾನಕ್ಕೆ ಅಂತ ಹೊರಗೆ ಹೊರಟ್ವಿ. ಅಲ್ಲೋಗ್ಬಿಟ್ಟು ನಮ್ಮೂರಲ್ಲಿ ಆಂಜನೇಯ ಮತ್ತು ಕರಿಯಮ್ಮ ಗ್ರಾಮ ದೇವರು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಕಾಯೆಲ್ಲ ಒಡಗಿಸ್ಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಅಲ್ಲಿ ಜನ ಇದ್ದಿದ್ದರಿಂದ ನನಗೆ ವಿಡಿಯೋ ಮಾಡೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ. ಸೊ ಎಷ್ಟಾಗುತ್ತೋ ಸುಮ್ಮನೆ ಒಂದು ಕ್ಲಿಪ್ ಇರಲಿ ಅಂತ ವಿಡಿಯೋ ಮಾಡಿಕೊಂಡೆ. ಆಮೇಲೆ ಅಲ್ಲಿಂದ ಬಂದು ನಮ್ಮ ಗೌರಮ್ಮಂಗೆ ಪೂಜೆ ಮಾಡ್ತಾ ಇದ್ವಿ. ಪೂಜೆ ಮಾಡಿಬಿಟ್ಟು ಮನೇಲಿ ಮಾಡಿರೋ ಒಬ್ಬಟ್ಟು ಮತ್ತು ಬಾಳೆಹಣ್ಣೆಲ್ಲ ತಿನ್ನಿಸ್ತಾ ಇದ್ವಿ. ಅವಳಿಗೆ ಸ್ವೀಟ್ ಅಂದರೆ ಸಖತ್ ಇಷ್ಟ, ಎಷ್ಟು ತಿನ್ಸಿದ್ರು ಸುಮ್ಮನೆ ತಿಂತಾನೇ ಇದ್ಲು. ಆಮೇಲೆ ಇವತ್ತು ನಮ್ಮ ಗೌರಿ ಎಷ್ಟು ಚೆನ್ನಾಗಿ ಕಾಣಿಸ್ಲಿ ಅಂತ ಮುತ್ತು ಕೊಡಬೇಕು ಅನಿಸಿತ್ತು ನನಗಂತೂ, ಅಷ್ಟು ಚೆನ್ನಾಗಿ ಕಾಣಿಸಿದ್ಲು. ಆಮೇಲೆ ಎಲ್ಲರೂ ರೆಡಿ ಆಗಿಬಿಟ್ಟು ಆರತಿ ತೊಗೊಂಡು ನಮ್ಮ ಬಸವನ ಗುಡಿ ಅಂತ ಇದೆ ನಮ್ಮೂರಲ್ಲಿ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಆರತಿ ಎಲ್ಲ ಒಂದು ಹತ್ರ ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿಬಿಟ್ಟು ಮತ್ತು ಗೋಪುರ ಕಿಡೋಕ್ಕೆ ಅಂತ ಹೇಳ್ಬಿಟ್ಟು ಒಂದು ಟವಲ್ ಹಾಸ್ಬಿಟ್ಟು ಅದ್ರ ಮೇಲೆ ಜಾಗಟೆ ಬಾವನಸ್ ಎಲ್ಲ ಇಟ್ಬಿಟ್ಟು ಎಲ್ಲರ ಮನೇಲೂ ಪ್ರಸಾದ ಮಾಡ್ಕೊಂಬಂದಿರ್ತಾರೆ. ತೊಮಟ ಮತ್ತು ಏನೇನು ಹಣ್ಣು ಏನಾದರೂ ಇರುತ್ತಲ್ಲ ಅದನ್ನೆಲ್ಲ ತೊಗೊಂಬಂದಿರ್ತಾರೆ. ಹಣ್ಣು ಏನೇನು ಇರುತ್ತೋ ಅದನ್ನೆಲ್ಲ ತೊಗೊಂಬಂದು ಎಡೆ ಹಾಕ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಗೋಪುರಕ್ಕೆ ಇಡ್ತಾರೆ. ಅದನ್ನು ಮಾಡ್ತಾರೆ.
ಗೋವಿಂದ ಪರಾಕು ಹೆಸರೊಳಗಿನ ಮಾಣಿಕ್ಯ ದಂಧದಲ ಪ್ರಹ್ಲಾದ ಜನಿಸಿದನು. ವಿಷ್ಣುವಿಂದ ಶಿಶು ಹೊಳೆಯುತ್ತಿರಲು ಕುಶಲದಿ ರಾಕ್ಷಸರಾಯ ಮುದ್ದಿಸುತ್ತಿರಲು ಐಡೆಂದರಿಗನ ದೇಹದ ಕಾಂತಿ ದಿಕ್ಕು ದಿಕ್ಕಿಗೆ ಬಹುಶಾಂತಿ ಉಳ್ಳ ಹಿರಣ್ಯ ರಾಕ್ಷಸ ನೌದರ ಮಂತ್ರಿ ಪರಚಂದ ಬಾಲಕ ಕಡುಭ್ರಾಂತಿ ಆದಿಹದೈತ್ಯ ಕೋಟಿ ಮತ್ಸ್ಯವನು ಆದಿನಾರಾಯಣ ನಲಿದಿರ್ಪುವನು ಪರಮ ಭಕ್ತರಿಗೆ ಪುರುಷ ನಂದಿರ್ಪುವನು.
ಗೋನಾಮ ಬರೆಯೆಂದರೆ ಶ್ರೀಮನ್ನಾರಾಯಣ ನಿಂದೇ ಬರೆವನು. ನಾನಾ ಬಗೆಯಲ್ಲಿ ಕಲಿಸಿದರವನು. ಧ್ಯಾನ ಶ್ರೀರಂಗನ ಧ್ಯಾನವು ಬಿಡನು. ಗುಡು ಗುಡುಗಿ ಕಿಡಿ ಕೋಪದಿಂದ ಇಡಿತಾಂಡೆಯ ಕಡಿದಟ್ಟುವನು. ಕೇಳೋ ರಾಕ್ಷಸ, ನಾನಿನ್ನ ಮಗನಲ್ಲ. ನೀಲವರ್ಣ ದಾಸನ ಮಾತು ಹುಸಿಯಲ್ಲ. ಈತನ ಮನೆಯಂಗ ದೇವರಿಗೆ ಅರ್ಪಿಸಿದನು.
ಮಹಾಪ್ರಭು, ನೀವೇನು ಇಲ್ಲಿ?
ವನಜಾಕ್ಷಿ ಪಾದಗಳು ನಂಬಿದನು.
ಆ.
ವನದಲ್ಲಿ ಮತ್ತೊಂದನೇ ಬಯಸುವನು. ಜನತರ ಬ್ರಹ್ಮನಲ್ಲದೆ ನಾನೇನರಿಯನು. 1 ಕೋಟಿ ಹಾವಿನ ಮೈ ಕಚ್ಚುತ್ತಾ ಇರಲು.
ಆಮೇಲೆ ನಮ್ಮ ಯಂಗ್ಸ್ಟರ್ಸ್ ಎಲ್ಲ ಒಂದು ಕಡೆ ಬಂದುಬಿಟ್ಟು ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ತಗೊತಿದ್ವಿ. ಸೊ ನಮ್ಮ ರಂಗಣ್ಣ ಅವರು ತುಂಬ ಹೈಟ್ ಇರೋದ್ರಿಂದ ಅವರೇ ವೀಡಿಯೋ ಮಾಡ್ತಾಯಿದ್ರು. ವೀಡಿಯೋ ಮಾಡಿಬಿಟ್ಟು ಆಮೇಲೆ ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಇವಳು ಬಂದು ಚಿಂಕಿ, ಇವಳು ಬಂದು ಮಿಂಕಿ. ಮಿಂಕಿ ನೋಡ್ತಿರ್ಲಿಲ್ಲ, ಆ ಕಡೆ ನೋಡ್ತಿದ್ಲು. ಇವರಿಬ್ಬರು ಟ್ವಿನ್ಸು, ಚಿಂಕಿ ಮಿಂಕಿ ಅಂತ. ಆಮೇಲೆ ಎಲ್ಲ ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಹಂಚ್ತಾ ಇದ್ರು. ಪ್ರಸಾದ ಹಂಚಿ ಅಂತ ಕೊಟ್ಟರೆ ನಮ್ಮ ಸೀನಣ್ಣ ಅವರು ಅವರೇ ಬಾಯೊಳಗಡೆ ಹಾಕೊಂಡು ತಿಂತಾ ಇದ್ರು. ಆಮೇಲೆ ಇಲ್ಲಿ ನಮ್ಮ ರಂಗಣ್ಣವರು ಎಲ್ಲರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ರಂಗಣ್ಣವರು ಮೀನ್ಸ್ ನಮ್ಮ ಯಜಮಾನ ರಂಗಣ್ಣವರು ನನಗೆ ಮಜ್ಜಿಗೆ ಕೊಡಿ ಅಂತ ತಂದು ಕೊಡ್ತಿದ್ರು. ಸೊ ಮಜ್ಜಿಗೆ ಇಸ್ಕೊಂಡು ಕುಡಿದು ಆಮೇಲೆ ನಮ್ಮ ಯಜಮಾನ್ರು ಅಲ್ಲಿ ನಿಂತ್ಕೊಂಡಿದ್ರು. ಹೊಲ್ಗ ಬಡಿಯೋರು ಬಂದ್ಬಿಟ್ಟು ಜೋರಾಗಿ ಅವ್ರ ಮುಂದೆ ಹೊಲ್ಗ ಬಡಿತಿದ್ರು, ದುಡ್ಡು ಕೊಡಲಿ ಅಂದ್ಬಿಟ್ಟು. ಬಟ್ ನಮ್ಮ ಯಜಮಾನ್ರು ಪಾಪ ಪರ್ಸ್ ಏನೂ ತಂದಿರಲಿಲ್ಲ, ಅಮೌಂಟ್ ಏನೂ ಎತ್ಕೊಬಂದಿರಲಿಲ್ಲ. ಸೊ ಪರದಾಡ್ತಿದ್ರು ಏನು ಮಾಡೋದು ಅಂತ. ಆಮೇಲೆ ಪಕ್ಕದಲ್ಲೇ ಕೇಶವಣ್ಣ ನಿಂತಿದ್ರು, ಅವರೇ ಕೊಟ್ಟರು ಅನಿಸುತ್ತೆ. ಆಮೇಲೆ ನಾನು ವೀಡಿಯೋ ಮಾಡ್ತಿದ್ದು ನೋಡಿ ನಮ್ಮ ಸೀನಣ್ಣಂಗೆ ಸುಮ್ಮನೆ ಇರೋಕ್ಕಾಗಲ್ಲ, ಏನಾದರೂ ಒಂದು ತರಲೆ ಮಾಡ್ತಾನೆ ಇರಬೇಕು. ಸೊ ನಾನು ವೀಡಿಯೋ ಮಾಡ್ತಿದ್ದು ನೋಡಿಬಿಟ್ಟು ಬಂದ್ಬಿಟ್ಟು ಒಳ್ಳೆ ಮಂಗಣ್ಣ ಥರ ಕಂಡುಬಿಡ್ತಿದ್ರು. ಆಮೇಲೆ ಎಲ್ಲ ಆಯಿತು ಅಂತ ಎಲ್ಲ ಮನೆ ಕಡೆ ಹೊರಟ್ರು.
ಮನೆಗೆ ಹೋದ್ಮೇಲೆ ಕಾಲು ತೊಳ್ಕೊಂಬಿಟ್ಟು ಒಳಗಡೆ ಹೋಗಬೇಕು. ಸೊ ಒಳಗಡೆ ಹೋದ್ವಿ. ಆಮೇಲೆ ಒಬ್ಬಟ್ಟನ್ನ ನಾವು ಶನಿವಾರ ನೈಟೇ ಮಾಡಿಟ್ಟಿದ್ವಿ. ಒಬ್ಬಟ್ಟು ಮತ್ತು ಒಬ್ಬಟ್ಟಿನ ಸಾರನ್ನ ನೈಟೇ ಮಾಡಿಟ್ಟಿದ್ವಿ. ಸೊ ಬೆಳಗ್ಗೆದು ಬರೀ ರೈಸು ಮತ್ತು ಪಲ್ಯ ಮಾತ್ರ ಮಾಡಿದ್ವಿ. ಆಮೇಲೆ ಎಲ್ಲರ ಜೊತೇಲಿ ಕೂತ್ಕೊಂಡು ಊಟ ಮಾಡಿ ಎಲ್ಲರೂ ಒಂದೊಂದು ರೌಂಡ್ ನಿದ್ದೆ ಮಾಡಿದ್ರು. ನಮ್ಮೂರು ಯುಗಾದಿ ಈ ಥರ ಇತ್ತು. ನೀವೆಲ್ಲ ಯಾವ ಥರ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಬಾಯ್.